Best Metro Journalist Female in Kannada. Best Metro Journalist Female in Kannada, and the award goes to
Best Journalist Female, Vidyashree BN, Suvarna News, and Deepti Tulpadya, R Kannada. Please give a big hand to them.
Best Metro Journalist Award goes to Vidyashree BN from Suvarna News and Deepti Tolpadi from Republic Kannada. ದಯವಿಟ್ಟು ಬರಬೇಕು. ದೀಪ್ತಿ ತೋಳ್ಪಾಡಿ ಅವರಿದ್ರೆ ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ರಿಪಬ್ಲಿಕ್ ಕನ್ನಡ ಇದರ ಮೆಟ್ರೋ ರಿಪೋರ್ಟರ್ ಆಗಿರುವ ದೀಪ್ತಿ ತೋಲ್ಪಾಡಿ ಅವರಿದ್ರೆ ಬರಬೇಕು. ವಿದ್ಯಾಶ್ರೀ, ಹಾಗೆ ಹೋಗಕ್ಕೆ ಬಿಡ್ತೀನಾ? ಎಸ್, ಹೆಂಗೆ ಅನ್ನಿಸ್ತಾ ಇದೆ? First of all, heartly congratulations, please.
First, thank you so much. Media ಸಾಮಾನ್ಯವಾಗಿ ಯಾರಿಗೂ ಕೂಡ ಗುರುತಿಸಲ್ಲ, ಮೀಡಿಯಾದಲ್ಲಿ ಕೆಲಸ ಮಾಡೋರ್ನು ಕೂಡ ಗುರುತಿಸೋದು ಕಡಿಮೆ. ಆದರೆ ಮೀಡಿಯಾದಲ್ಲಿ ಕೆಲಸ ಮಾಡುವಂಥವ್ರನ್ನ ಗುರುತಿಸಿ ಇವತ್ತು ಅವಾರ್ಡನ್ನು ಕೊಡ್ತಾ ಇದ್ದಾರೆ. ಈ ಅವಾರ್ಡನ್ನು ನಾನು ಫಸ್ಟ್ ನನ್ನ ತಂದೆ ತಾಯಿಗೆ ಅರ್ಪಿಸ್ತೀನಿ. ಇವತ್ತು ನಾನು ಏನೇ ಆಗಿದ್ರೂ ಕೂಡ ಅದಕ್ಕೆ ಅವರೇ ಕಾರಣ. ಅದರ ಜೊತೆಗೆ ಸುವರ್ಣ ನ್ಯೂಸ್ನಲ್ಲಿ ನಾನು ಫಸ್ಟ್ ಕೆಲಸ ಶುರು ಮಾಡಿದ್ದು, ಇಂಟರ್ನಿ ಆಗಿ ಬಂದಂತಹ ನನ್ನನ್ನು ಇವತ್ತು ಅವಾರ್ಡ್ ತಗೊಳ್ಳೋ ಥರ ಮಾಡಿದ್ದಾರೆ. So thank you Suvarna News, thank you so much.
Congratulations Vidyashree ಅವರೇ. ಇದೀಗ ನಮ್ಮ ಮೇಘ್ನಾ ಗಾಂವ್ಕರ್ ಅವರು, ಅದೇ ರೀತಿಯಾಗಿ ಸರ್, ಓಕೆ, ಮೊದಲಿಗೆ ಮೇಘ್ನಾ ಅವರೇ ಮಾತಾಡಿ.
Shamira.
ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಮಾನ್ಯ ಸಂಸದರಾಗಿರುವಂತಹ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು. ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಚಪ್ಪಾಳೆಯ ಮೂಲಕ ಕೋರ್ತಾ ಇದ್ದೀವಿ. TNIT South Indian Media Awards 2024 ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪ್ರೀತಿಯ ಸಂಸದರಾಗಿರುವಂತಹ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಆಗಮಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ sir. Mic. Okay, yes, please.
ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಶಮೀರಾ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಹೋಸ್ಟ್ ಮಾಡ್ತೀರಾ. ನಿಮ್ಗೆ ಹಿಂಗೆ ನೋಡೋಕೆ ಯಾವಾಗಲೂ ಖುಷಿ. Actually TNIT Awards, TNIT South Indian Media Awards, ಇಷ್ಟು ವರ್ಷ ಕನ್ನಡದಲ್ಲಿ ನಮ್ಮ ಮೀಡಿಯಾನವ್ರಿಗೆ ನಾವು ರೆಕಗ್ನಿಷನ್ನು, ಅಪ್ರಿಸಿಯೇಷನ್ನು, thank you ಹೇಳ್ತಾ ಇದ್ದೀವಿ. ಈ ವರ್ಷದಿಂದ ರಘು ಭಟ್ ಅವರು, ಸುಗುಣ ಅವರು ಇಡೀ ಸೌತ್ ಇಂಡಿಯಾ ಮೀಡಿಯಾನ ಜೊತೇಲಿ ಕರ್ಕೊಂಡು ಬಂದಿದ್ದಾರೆ ಒಂದೇ ಜಾಗದಲ್ಲಿ. ಖುಷಿ ಆಯಿತು. ಯಾಕೆಂದರೆ ಆವಾಗಲೇ ಮಾಲಾಶ್ರೀ ಮ್ಯಾಮ್ ಹೇಳ್ದಂಗೆ ನಮ್ಮ ಸಿನಿಮಾ ಆಗಿರಲಿ, ನಮ್ಮ ಪರ್ಸ್ನಾಲಿಟಿ ಆಗಿರಲಿ, ನಮ್ಮ ಏನೇ ನ್ಯೂಸ್ ಆಗಿರಲಿ, ಆಚೆ ಪ್ರತಿಯೊಂದು ವಿಷಯನೂ ಜನರ ಕಡೆ ತಲುಪಿಸೋದಕ್ಕೆ ಮೀಡಿಯಾನೇ ಕಾರಣ. ಮೀಡಿಯಾ ಇಲ್ಲ ಅಂದರೆ I don't think there is a conversation with outside world ಅಂತ ಅನಿಸುತ್ತೆ. ಸೊ ದೊಡ್ಡ ದೊಡ್ಡ ಧನ್ಯವಾದಗಳು ಮೀಡಿಯಾನವ್ರಿಗೆ. Thank you. ಆವಾಗಲೇ ನಾನು ಹೇಳ್ದಂಗೆ ಜನ ನಮ್ಮನ್ನು ಗುರುತಿಸ್ತಾರೆ, ನಮ್ಮ ಬಗ್ಗೆ ಏನೇ ಏನೇ ಒಂದು ಮಾಹಿತಿ ಅವ್ರಿಗೆ ಗೊತ್ತು ಅಂದರೆ ನಿಮ್ಮ ಮೂಲಕ. ಸೊ ನಿಮಗೆ ಒಂದು ಅವಾರ್ಡ್ ಫಂಕ್ಷನ್ನು, ಅವಾರ್ಡ್ ನೈಟು, ಅಪ್ರಿಸಿಯೇಷನ್ನು ಕೊಟ್ಟಾಗ ನಾವು ಬರಲೇಬೇಕು. ರಘು ಭಟ್ ಅವರು ಪ್ರತಿ ವರ್ಷ ನನಗೆ ಕರೆದಾಗ ನಾನು ಬಂದೇ ಬರ್ತೀನಿ. ಬೆಂಗಳೂರಲ್ಲಿದ್ದರೆ ನಾನು ಖಂಡಿತವಾಗ್ಲೂ ಬರ್ತೀನಿ, because I want to appreciate and thank all the media people. ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್, ವಿನ್ನರ್ಸು, ಆಮೇಲೆ ಮೀಡಿಯಾಲಿರೋರಿಗೆ. ಬಟ್ ಒಂದೇನಂದರೆ, ನಾನು ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ, ಜರ್ನಲಿಸಮ್ ಒಂದು ತುಂಬಾ ರೆಸ್ಪಾನ್ಸಿಬಲ್ ಕೆಲಸ ಅಂತ ನನಗನ್ಸುತ್ತೆ. ಅಲ್ಲಿ ಇಲ್ಲಿ ಒಂದು ಸಣ್ಣ ಪರ್ಸೆಂಟೇಜಲ್ಲಿ ತಪ್ಪಾಗುತ್ತೆ, ಬಟ್ ತುಂಬ ಲಾರ್ಜ್ ಪರ್ಸೆಂಟೇಜಲ್ಲಿ, ದೊಡ್ಡ ರೀತಿಲಿ ತುಂಬ ಜನ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. Hats off to journalism and thank you.
Thank you so much, ma'am. Raghavendra sir.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸುವರ್ಣ ಅವಕಾಶ ಅಂತ ಹೇಳಿದ್ರೆ ತಪ್ಪಾಗಲಾರ. ಯಾಕೆಂತ ಹೇಳಿದ್ರೆ ರಘು ಬ್ರದರ್ದು ನಮ್ಮದು ಸ್ನೇಹ 15 ವರ್ಷದ ಜರ್ನಿ. ನಾವೆಲ್ಲರೂ ಒಟ್ಟಿಗೆ ಒಂದೇ ಏರಿಯಾದಲ್ಲಿ ಇರ್ತಕ್ಕಂಥವ್ರು. ಈ ಒಂದು ವಿಶೇಷತೆಯಲ್ಲಿ ವಿಶೇಷತೆ ಇರುವಂಥ ಒಂದು ಕಾನ್ಸೆಪ್ಟನ್ನು ತಂದು ಇವತ್ತು ಮೀಡಿಯಾದಲ್ಲಿರ್ತಕ್ಕಂಥ ಎಲ್ಲ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟಿಗೂ ಒಂದು ಅವಾರ್ಡನ್ನು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ಇದೊಂದು ಹಿಸ್ಟ್ರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದರ ಜೊತೆಗೆ ಇವತ್ತು ಈ ವರ್ಷ ಸೌತ್ ಇಂಡಿಯನ್ಗೆ ಅದನ್ನು ತಂದಿರತಕ್ಕಂಥದ್ದು ಅತ್ಯಂತ ಅವರ ಒಂದು ಕ್ರಿಯಾಶೀಲತೆಯಲ್ಲಿ ಇದು ಒಂದು ಅತ್ಯಂತ ಯಶಸ್ವಿನ ಕಾರ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಸಾಕಷ್ಟು ರೀತಿಯ ಸೋಷಿಯಲ್ ಸರ್ವೀಸಲ್ಲಿ ನಿರಂತರವಾಗಿ ಅವರನ್ನು ಅವರು ತೊಡಗಿಸ್ಕೊಂಡಿದ್ದಾರೆ. ಅದೇ ರೀತಿ ನಾನು ಈ ಸಂದರ್ಭದಲ್ಲಿ ಸುಗಂಧ ಮೇಡಮ್ ಕೂಡ ನಾನು ನೆನೆಸ್ಕೊಳ್ಬೇಕು. ಅವರೆಲ್ಲ ಕಾರ್ಯಕ್ಕೂ ಅವರು ಜೊತೆಗೆ ನಿಂತ್ಕೊಂಡು ಎಲ್ಲ ಒಂದು ಫ್ಯಾಮಿಲಿಯಲ್ಲಿ ಸುಮಾರು ಒಂದು ನೂರಾರು ಮಕ್ಕಳಿದ್ದಾರೆ. ಈ ಕೆಲಸದ ಹಿಂದೆ ನೂರಾರು ಮಕ್ಕಳು ಕೆಲಸ ಮಾಡ್ತಾಯಿದ್ದಾರೆ. ಅವರೆಲ್ಲ ತಂಡವನ್ನು ಕಟ್ಕೊಂಡು ರಾಘು ಭಟ್ರವರು ಒಂದು ಮಾಧ್ಯಮ ಲೋಕದಲ್ಲೇ ಒಂದು ವಿಶೇಷವಾದ ಕಾರ್ಯಕ್ರಮದ ಮುಖಾಂತರ ಎಲ್ಲ ಮಾಧ್ಯಮ ಮಿತ್ರರಿಗೆ ಗುರುತಿಸುವಂಥ ಕೆಲಸವನ್ನು ಸತತ 7 ವರ್ಷ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಬರೀ ಸೌತ್ ಇಂಡಿಯನ್ ಅಲ್ಲ, ದೇಶಾದ್ಯಂತ ಅವರ ಒಂದು ಮೀಡಿಯಾ ಅವಾರ್ಡ್ಸು ಪ್ರಸರಿಸಲಿ, ಎಲ್ಲ ಟೆಕ್ನಿಷಿಯನ್ಸ್ಗೂ ಅವರ ಮಾಡಿದ ಕಾರ್ಯವನ್ನು ಗುರುತಿಸುವಂಥ ಕೆಲಸ TNITಯಿಂದ ಆಗಲಿ ಅಂತ ಶುಭ ಹಾರೈಸ್ತಾ ಧನ್ಯವಾದಗಳು. Thank you.
Thank you so much, sir. ಇಲ್ಲೇ ಇರಬೇಕು ದಯವಿಟ್ಟು ಮೇಘ್ನಾ ಮ್ಯಾಮ್ ಕೂಡ. ಈಗ ಡಾಕ್ಟರ್ ಮನುಕೃಷ್ಣನ್ ಅವರು ಹಾಗೂ ಹರೀಶ್ ಭಟ್ ಅವರು ದಯವಿಟ್ಟು ವೇದಿಕೆಗೆ ಬಂದು ಗೌರವವನ್ನು ಸೂಚಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಡಾಕ್ಟರ್ ಮನುಕೃಷ್ಣನ್ ಆ್ಯಂಡ್ ಹರೀಶ್ ಭಟ್ ದಯವಿಟ್ಟು ವೇದಿಕೆಗೆ ಬರಬೇಕು. ಮೇಘ್ನಾ ಗಾಂವ್ಕರ್ ಅವರನ್ನು, ಅದೇ ರೀತಿಯಾಗಿ ಲಕ್ಷ್ಮಿ ಹಾಸ್ಪಿಟಲ್ ಇದರ CEO ಆಗಿರುವಂತಹ ರಾಘವೇಂದ್ರ ಅವರನ್ನು ಗೌರವಿಸಬೇಕು. ಚಪ್ಪಾಳೆ ಬರಲಿ ದಯವಿಟ್ಟು. Doctor Manukrishnan and Harish Bhat on stage, please. ಮೇಘ್ನಾ ಗಾಂವ್ಕರ್ ಅವರಿಗೆ, no, they'll give you. Yes, thank you so much for coming. Thank you so much. ಇದೀಗ ಮೊದಲನೇದಾಗಿ ಮೇಘ್ನಾ ಗಾಂವ್ಕರ್ ಅವರನ್ನು ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ರಾಘವೇಂದ್ರ ಅವರನ್ನು ಕೂಡ ಗೌರವಿಸಲಾಗ್ತಾ ಇದೆ. Thank you so much for your kind support. Thank you. Once again, thank you so much. Thank you, thank you. ಇದೀಗ.